ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಚಂದ್ರಶೇಖರ್ ಲಿಂಬೆಕೊಂಡ. ಇವತ್ತು ನಾವು ಕಳಸದ ಸುಂದರಿ ಎಸ್ಟೇಟಿನ ಒಂದು ಕಾಫಿ ತೋಟದಲ್ಲಿದ್ದೀವಿ. ಇಲ್ಲಿ ಸಣ್ಣ ಒಂದು ಪಲ್ಪರನ್ನು ಯೂನಿಟ್ ಇಟ್ಕೊಂಡಿದ್ದಾರೆ. ಸಣ್ಣ ಬೆಳೆಗಾರರಿಗೂ ಹೇಗೆ ಅಗತ್ಯ, ಅದರ ಬಗ್ಗೆ ಆಗುಹೋಗುಗಳ ಬಗ್ಗೆ ಒಂದು ಸಣ್ಣ ವಿಚಾರವನ್ನು ವಿಚಾರ ವಿನಿಮಯ ಮಾಡೋಣ. ನಾವು ಕಾಫಿಯನ್ನು ಬೆಳಿಬೇಕಾದ್ರೆ ಮೊಳಕೆಯಿಂದ ಹಿಡಿದು ಕಾಫಿ ಬಟಲಿನ ತನಕ ವೈಜ್ಞಾನಿಕತೆ ಇರಬೇಕು, ಹಾಗೆ ಕ್ವಾಲಿಟಿ ಇರಬೇಕು, ಹಾಗೆ ನವ ನಾವೀನ್ಯತೆ ಇರಬೇಕು, ಕೆಲಸಗಾರರ ಸಂಖ್ಯೆ ಕಡಿಮೆ ಆಗಬೇಕು. ಆಗಾದಾಗ ಮಾತ್ರ ನಮಗೆ ಲಾಭ ಆಗುತ್ತೆ. ನಮ್ಮೊಂದಿಗೆ ಇವತ್ತು ಈ ಎಸ್ಟೇಟಿನ ಮ್ಯಾನೇಜರ್ ಆದಂಥ ಮೇಯಪ್ಪ ಅವರಿದ್ದಾರೆ. ಅವರನ್ನು ಕುರಿತು ಮಾತಾಡೋಣ. ನಮಸ್ಕಾರ ಮೇಯಪ್ಪ ಅವರೇ.
ನಮಸ್ಕಾರ ಸರ್.
ಹಾಂ, ಹೇಗಿದ್ದೀರಿ?
ಆರಾಮಿದ್ದೀವಿ, ಚೆನ್ನಾಗಿದ್ದೀವಿ.
ಹಾಂ ಸರಿ. ಹಾಂ, ನಾವು ಇವತ್ತು ನಿಮ್ಮ ತೋಟಕ್ಕೆ ಬಂದಿದ್ದೀವಿ.
ಹಾಂ, ಒಳ್ಳೆದಾಯ್ತು ಸರ್.
ಈ ನಮ್ಮ ಕೆಲವೊಂದು ನಾವು ಕೃಷಿ ಬಗ್ಗೆನೇ ವೀಡಿಯೋಗಳನ್ನು ಹಾಕ್ತಾ ಇರ್ತೀವಿ ಆಗಿಂದಾಗೆ.
ಹಾಂ, ಆಗಲಿ.
ಈಗ ಪಲ್ಪರ್ ಬಗ್ಗೆ ಹೇಗೆ, ಅದ್ರ ಬಗ್ಗೆ ಒಂದು ವಿಚಾರ ಮಾತಾಡೋಣ.
ಹಾಂ
ಹೇಗೆ ಲಾಭ ಆಗುತ್ತೆ ರೈತರಿಗೆ, ಸಣ್ಣ ಯೂನಿಟ್ ಹಾಕಿದರೂ ಹೇಗೆ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ಹೇಳಿ.
ಹಾಂ ಹಾಂ ಈಗ ನಮ್ಮದು ಸ್ವಲ್ಪ ದೊಡ್ಡ ಯೂನಿಟ್ ಇದೆ.
ಹಾಂ,
ಈಗ ನಾರ್ಮಲ್ ಸಣ್ಣ ರೈತರಿಗೆ ಸಣ್ಣದು ಯೂನಿಟ್ ಹಾಕಿದ್ರೆ ಸಾಕಾಗ್ತಿತ್ತು.
ಸಾಕಾಗ್ತಿತ್ತು. ಹಾಂ
ಈಗ ನಾವು ಇದನ್ನು ತಗೊಂಬಂದು ಇಲ್ಲಿ ಹಣ್ಣು ಹಾಕ್ತೀವಿ. ಹಾಂ ಹಾಂ ಇಲ್ಲಿ ಹಣ್ಣಿನ ಟ್ಯಾಂಕ್ ಇದು.
ಹಾಂ, ಇಲ್ಲಿ ಹಣ್ಣು ಹಾಕ್ತೀರಿ. ಹಾಂ
ಇಲ್ಲಿ ಕೆಳಗಿಂದ
ಹಾಂ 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 ಇಲ್ಲಿ ತಗೊಂಬಂದು ಹಾಗೆ ವೆಹಿಕಲಲ್ಲೇ ನಿಲ್ಲಿಸಿ ನೀವು ಅನ್ಲೋಡ್ ಮಾಡ್ತೀರಿ.
ಹಾಂ ಹಂಗೆ ಅನ್ಲೋಡ್ ಮಾಡ್ಕೊಳ್ತೀವಿ ನಾವು ಇಲ್ಲಿ.
ಹಾಗೆ ಅನ್ಲೋಡ್ ಮಾಡ್ಕೊಳ್ತೀರಿ.
ಹಾಂ, ಇಲ್ಲಿಂದ ನಮ್ಗೆ ಹಣ್ಣು ಬ ಬರೋದು ಈ ಕಡೆ ಕನ್ವೇಯರ್ ಬೆಲ್ಟ್ ಇದೆ.
ಹೌದು,
ಇದರಿಂದ ನಮ್ಗೆ ಪಲ್ಪರ್ಕ ಹಣ್ಣು ಹೋಗ್ತದೆ.
ಈ ಕನ್ವೇಯರ್ ಬೆಲ್ಟಿಂದ ಹಣ್ಣು ಹೋಗುತ್ತೆ.
ಇದು ಹಾಂ, ಹಣ್ಣು ಹೋಗ್ತದೆ.
ಹಾಂ
ಇದರಲ್ಲಿ ಪ್ರೀ ಕ್ಲೀನರ್ ಅಂತೇಳಿ ಇದು.
ಹಾಂ,
ಇದರಲ್ಲಿ ಗಡ್ಡಿ, ಕಸ, ಸಿಲ್ವರ್ ಸೊಪ್ಪು, ಕಾಫಿ ಸೊಪ್ಪು ಏನೇನು ಉಂಟು ಎಲ್ಲ ಗಾಳಿಯಲ್ಲಿ ಆ ಕಡೆ ಫ್ಯಾನಲ್ಲಿ ಹೋಗ್ತದೆ.
ಹೌದು.
ಮತ್ತು ಒಳ್ಳೆ ಪ್ಯೂರ್ ಹಣ್ಣು ಮಾತ್ರ ಈ ಕಡೆ ಸೈಡಿಗೆ ಬರ್ತದೆ ನಮಗೆ ಮೆಕ್ಯಾನಿಕಲ್ ಸೈಫನ್ಕು.
ಹಾಂ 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 ಹಾಂ,
ಈ ಸೈಫನ್ ಮೆಕ್ಯಾನಿಕಲ್ ಸೈಫನಲ್ಲಿ ನಮಗೆ ಈಗ ಲೈಟ್ಸು, ಡ್ರೈ ಬಾ ಸಿಂಗಲ್ ಬೀನ್ಸ್ ಏನೇನು ಉಂಟು ಎಲ್ಲ ಲೈಟ್ಸ್ ಎಲ್ಲ ಇದರಲ್ಲಿ ಬಂದುಬಿಡ್ತದೆ. ಇದರಲ್ಲಿ ಈ ಕಡೆ ಸೈಡಲ್ಲಿ ಒಳ್ಳೆ ಕಾಯನ್ನು ಮಾತ್ರ ಮಿಕ್ಸ್ ಮಾಡಿ ಈ ಕಡೆ ಫ್ರೂಟ್ ಟ್ಯಾಂಕ್ ಬರ್ತದೆ.
ಹೌದು ಹೌದು. ಹಾಂ ಹಾಂ,
ಈ ಟ್ಯಾಂಕಲ್ಲಿಂದ ನನಗೆ ಇಲ್ಲಿ ಮೇಲೆ ಫ್ರೂಟ್ ಪಂಪ್ಲಿಂದ ಮೇಲೆ ಹೋಗ್ತದೆ, ನೀರು ಸಮೇತ ಹೋಗ್ತದೆ.
ನೀರು ಸಮೇತ ಹೋಗುತ್ತೆ.
ನೀರು ಮತ್ತು ಬಾ ವಾಪಸ್ ರಿಟರ್ನ್ ಬರ್ತದೆ, ರೀಸೈಕ್ಲಿಂಗ್ ನೀರೇ ಅದು.
ನೀರು ಸಮೇತ ಹೋಗುತ್ತೆ.
ಅಲ್ಲಿ ಮೇಲೆ ನನಗೆ ಅದು ಗ್ರೀನ್ ಬೀನ್ಸ್ ಸಪ್ರೇಟರ್ ಇದೆ.
ಹಾಂ ಹಾಂ ಹಾಂ, ಹೌದು.
ಇಲ್ಲಿ
ಹಾಂ
ಇಲ್ಲಿ ಬಂದು ಇದು G P S green bean separator.
ಹಾಂ,
ಇದರಲ್ಲಿ ನಮ್ಮದು ಕಾಯಿ ಹಣ್ಣು ಸಪ್ರೇಟ್ ಆಗ್ತದೆ. ಇದರಲ್ಲಿ ಸಪ್ರೇಟ್ ಆಗ್ತದೆ.
ಕಾಯಿ ಹಣ್ಣು ಮತ್ತು ಸಪ್ರೇಟ್ ಆಗುತ್ತೆ. ಹಾಂ
ಕಾಯಿ ಮಾತ್ರ ಸಪ್ರೇಟ್ ಬೇರೆ ಸ ಪೈಪಲ್ಲಿ ಹೋಗ್ಬಿಡ್ತದೆ.
ಹಾಂ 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 ಹಾಂ
ಹಣ್ಣು ಡೈರೆಕ್ಟ್ ಪಲ್ಪರ್ಗೆ ಬರ್ತದೆ. ಈಗ ಹಣ್ಣು ಪಲ್ಪರ ಇದು ಹಣ್ಣು ಡೈರೆಕ್ಟ್ ವಾಷಿಂಗ್ ಯೂನಿಟ್ಗೆ ಹೋಗ್ತದೆ. ವಾಷಿಂಗ್ ಯೂನಿಟ್ಲಿಂದ ಡ್ರೈಯಿಂಗ್ ಆಡ್ಕೊ ಹೋಗ್ತದೆ.
ಹಾಂ, ನೀವು ಈ ಮೊದಲಿನಂಗೆ ಲೇಬರ್ಸಿಂದ ಕೈಯಿಂದ ಹೆರಗಿಸೋದು, ಹಣ್ಣು ಮಾತ್ರ ಕೊಯ್ಯೋದು ಅದೆಲ್ಲ ಇಲ್ಲ.
ಈಗ ಇಲ್ಲ, ಅದೆಲ್ಲ ಇಲ್ಲ ನಮ್ಗೆ. ಅದೆಲ್ಲ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ, ಲೇಬರ್ ಸಿಕ್ಕಲ್ಲ ಅಂತೇಳಿ ಈಗ ಕಾಯನ್ನು ಒಟ್ಟು ಕೊಯ್ದುಬಿಟ್ಟು ನಾವು ಮಿಷಿನ್ ಮುಖಾಂತರ ಕಾಯಿನ ಸಪ್ರೇಟ್ ಮಾಡ್ಕೊಳ್ತೀವಿ ನಾವು.
ಹಾಂ ಹಾಂ ಹಾಂ,
ಅದರಲ್ಲಿ ನಾವು ಪಿಕ್ಕಿಂಗ್ ಕಾಸ್ಟ್ ಸುಮಾರು ಉಳಿತದೆ ನಮ್ಗೆ. ಆ ಫ್ಯೂಚರ್ಲಿ ನಮ್ಗೆ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಈಗ ನಾವು ಅದು ಕಣ್ಣು ಕಾಯಿ ಒಟ್ಟು ಕೊಯ್ದುಬಿಟ್ಟು ಕಾಯಿನ ಮಾತ್ರ ಮಿಷಿನಲ್ಲಿ ಸಪ್ರೇಟ್ ಮಾಡ್ಕೊಳ್ತೀವಿ.
ಉಳಿಯುತ್ತೆ ಉಳಿಯುತ್ತೆ. ಹಾಂ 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 ಹಾಂ, ಹಾಗೆ ಹಾಗೆ.
ರೈಪ್ ಮಾತ್ರ ನಮ್ಗೆ ಪಲ್ಪರ್ಗೆ ಬರ್ತದೆ ಅದರಿಂದ.
ಇದು ಈ ಮೊದಲೆಲ್ಲ ಏನು ಪಲ್ಪರ್ ಹಾಕಬೇಕು, ದೊಡ್ಡ ತೋಟದವ್ರು ಹಾಕಬೇಕು, ಸಣ್ಣ ತೋಟದವ್ರು ಹಾಕಲಿಕ್ಕಾಗಲ್ಲ ಅನ್ನೋದೊಂದು ಮಾತಿದೆ.
ಹಾಂ,
ರೋಬಸ್ಟ ಡ್ರೈ ಕಾಫಿ ಎಷ್ಟು ಬಂದರೆ ಹಾಕ್ಬೋದು, ಎಷ್ಟು ಲಾಭ ಆಗ್ತದೆ?
ಒಂದು ಅಟ್ಲೀಸ್ಟ್ ಸಾಧಾರಣ ಒಂದು ಐನೂರು ಮೂಟೆ ಚೆರಿ ಮಾಡೋರು ಹಾಕ್ಬೋದು. ಅದರಿಂದ ಅವ್ರಿಗೆ ಐನೂರು ಮೂಟೆ ಚೆರಿ ಮಾಡೋರು ಅದು ಪಲ್ಪರ್ ಯೂನಿಟ್ ಹಾಕ್ಬೋದು ಹಾಕ್ಬೋದು ಅವ್ರಿಗೆ ಅದರಿಂದ ಉಳಿತಾಯ ಆಗ್ತದೆ.
ಐನೂರು ಮೂಟೆ ಹಾಂ ಹಾಕ್ಬೋದು ಹಾಕ್ಬೋದು. ಹಾಂ
ಮತ್ತು ಅದರಿಂದ ನಮ್ಗೆ ಏನಂತ ಹೇಳಿದ್ರೆ ಹಸ್ಕೆ ಸಿಗ್ತದೆ. ಅದರಿಂದ ಅವ್ರಿಗೆ ಅದು ಗೊಬ್ಬರಕ್ಕೆ ಆಗ್ತದೆ ತೋಟಕ್ಕೆ.
ಹಾಂ ಹಾಂ
ಅದರಿಂದ ಅವ್ರಿಗೆ ಏನಂತ ಹೇಳಿದ್ರೆ ಈಗ ನಾವು ಹಸ್ಕು ಅಂತ ಹೇಳಿದ್ರೆ ಐನೂರು ಮೂಟೆಗೆ ಅಂತ ಹೇಳಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೆ ಜಿ ಮತ್ತು ಹಸ್ಕು ನಾವು ತರಬೇಕಾಗ್ತದೆ ಹೊರಗಡೆಯಿಂದ ನಾವು ಚ ಕಾಂಪೋಸ್ಟ್ಗೆ.
ಹೌದು,
ಈಗ ನಾವು ಇದು ಡೈರೆಕ್ಟ್ ನಮ್ಮ ತೋಟಕ್ಕೆ ಯೂಸ್ ಆಗ್ತದೆ, ನಮ್ಮದೇ ಚ ಹಸ್ಕು ನಮ್ಮದು ಗೊಬ್ಬರಕ್ಕೆ ಆಗ್ತದೆ.
ಕಾಂಪೋಸ್ಟಿಗೆ ನಮಗೆ ಇದಾಗ್ತದೆ. ಹಾಂ ಹಾಂ
ಹಂಗಾಗಿ ನಮ್ಮ ಅದರಿಂದ ಸಾಯಿಲ್ ನಮ್ಗೆ ಈಸಿ ಆಗ್ಬಿಡುತ್ತೆ, ನಮ್ಗೆ ಕಾಂಪೋಸ್ಟ್ ಆಗ್ತದೆ, ಅದು
ಸಾಯಿಲ್ ಹೆಲ್ತ್ ಆಗುತ್ತೆ, ತೋಟನೂ ಹೆಲ್ತಿಯಾಗಿರುತ್ತೆ, ಎಲ್ಲ ಯೂಸ್ ಆಗುತ್ತೆ.
ಹೆಲ್ತಿಯಾಗಿರ್ತದೆ, ನಮ್ಗೆ ಅದು ಯೂಸ್ ಆಗ್ತದೆ, ನಮ್ಗೆ ಯೂಸ್ ಆಗ್ತದೆ. ನಾವು ಹೊರಗಡೆಯಿಂದ ಪರ್ಚೇಸ್ ಮಾಡ್ಕೊಂಡ್ರೆ ಕಾಸ್ಟ್ ವೈಸ್ ಜಾಸ್ತಿ ಆಗ್ತದೆ, ಆ ಟ್ರಾನ್ಸ್ಪೋರ್ಟೇಷನು ಮತ್ತು ಕಾಸ್ಟ್ ಕೊಟ್ಟೇ ನಾವು ತರಬೇಕು ಬೇರೆ ಹಸ್ಕು ಎಲ್ಲಿಂದ ಏನು ಗೊಬ್ಬರ ತರೋದಾದ್ರೂ.
ಟ್ರಾನ್ಸ್ಪೋರ್ಟೇಷನ್ ಕ ಹೌದು ಹೌದು, ಎಲ್ಲಿಂದ ತಂದರು?
ಈಗ ಇದು ನಮ್ಮದೇ ಕಾಫಿ ಹಸ್ಕು ನಾವು ತಗೊಂಡ್ರೆ ನಮ್ಗೆ ಅದರಿಂದ ನಮ್ಗೆ ಸೇವ್ ಆಗ್ತದೆ, ದುಡ್ಡು ಉಳಿತದೆ.
ಹೌದು ಹೌದು ಹೌದು, ಸೇವ್ ಆಗ್ತದೆ.
ಹಾಂ,
ಮತ್ತು ಇದು ಸಣ್ಣ ಯೂನಿಟು ಸಿಗುತ್ತೆ ನಿಮಗೆ?
ಸಣ್ಣ ಯೂನಿಟ್ ಸಿಗ್ತದೆ, ಒಂದು ಐನೂರು K G per hour pulper unit ಸಿಗ್ತದೆ, ಒಂದು ಸಾವಿರ ಕೆ ಜಿ ಯೂನಿಟ್ ಸಿಗ್ತದೆ.
ಸಿಗುತ್ತೆ. ಹಾಂ ಹಾಂ ಹಾಂ
ನಮ್ಗೆ ಎಷ್ಟು ಬೇಕಾಗ್ತದೆ ಅವರವ್ರ ರಿಕ್ವೈರ್ಮೆಂಟ್ ಎಷ್ಟು ಬೇಕು ಅಷ್ಟೆಷ್ಟು ಹಾಕೊಂಡ್ರೆ ಸಾಕಾಗ್ತದೆ, ಅಷ್ಟು ಹಾಕೊಂಡ್ರೆ ಸಾಕಾಗ್ತದೆ, ಕಡಿಮೆ ಆಗ್ತದೆ.
ಅಷ್ಟೇ ಸಾಕಾಗುತ್ತೆ. ಯೂನಿಟ್ ಕಾಸ್ಟು ಕಡಿಮೆ ಆಗುತ್ತೆ.
ಅವ್ರಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ನೀರು ಯೂನಿಟು ಮತ್ತು ಅವ್ರದ್ದು ಕಾಸ್ಟ್ ಕಮ್ಮಿ ಎಲ್ಲ ಕಮ್ಮಿ ಕಮ್ಮಿ ಆಗ್ತದೆ, ಅದರಿಂದ ಕಡಿಮೆ ಆಗ್ತದೆ.
ಈಗ ಒಂದು ಕಡಿಮೆ ಆಗುತ್ತೆ. ಈಗ ಐನೂರು ಬ್ಯಾಗ್ ಡ್ರೈ ಮಾಡೋರು ಇಟ್ಕೊಬೋದು ಅಂತ ಹೇಳಿದ್ರಿ, ಎಷ್ಟು ಕಾಸ್ಟ್ ಆಗುತ್ತೆ ಅಂದಾಜು ಆ ಇದಕ್ಕೆ?
ಹಿಡ್ಕೊಬೋದು. ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಒಳಗೆ ಆಗ್ತದೆ.
ಹದಿನೈದರಿಂದ
ಅದರಿಂದ ಅವ್ರ ಕಾಫಿ ಬೋರ್ಡ್ಲಿ ಸಬ್ಸಿಡಿನೂ ಉಂಟು ಅದರಿಂದ.
ಹಾಂ
ಮತ್ತು ಅದು ಒಂದು ನಾಲ್ಕೈದು ವರ್ಷ ನಾವು ರನ್ ಮಾಡಿದರೆ ಅದ್ರ ಕಾಸ್ಟ್ ವೈಸ್ ನಮ್ಗೆ ನಾಲ್ಕು ವರ್ಷದಲ್ಲಿ ತೆಗೆದು ಬಿಡ್ಬೋದು, ಏನು ತೊಂದರೆ ಇಲ್ಲ.
ತೆಗೆದು ಬಿಡ್ಬೋದು.
ಯಾಕಂತೇಳಿದ್ರೆ ನಮ್ಗೆ ಅದು ಒಂದು ಫಿಫ್ಟಿ ಪರ್ಸೆಂಟ್ ಸಿಗ್ತದೆ ಕಾಫಿ ಬೋರ್ಡಲ್ಲಿ ಸಿಗ್ತದೆ.
ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂದಾಜು? ಫಿಫ್ಟಿ ಪರ್ಸೆಂಟ್ ಸಿಗುತ್ತೆ. ಹಾಂ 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 ಇದು ಕರೆಂಟು ಅಥವಾ ಒಳ್ಳೆಯದಾ ಡೀಸೆಲ್ ಒಳ್ಳೆಯದಾ?
ಹಾಂ, ಡೀಸೆಲ್ ಒಳ್ಳೆಯದು. ಕರೆಂಟ್ ಆದರೆ ನಾವು ಲೇಬರ್ ಡಿಪೆಂಡ್ ಪಲ್ಪರ್ ಯೂನಿಟು, ಹಂಗಾಗಿ ನಮ್ಗೆ ಅದ್ರಲ್ಲಿ ನಾವು ಇಲ್ಲಿ ನಿಲ್ಲಿಸ್ಕೊಂಡು ಅವ್ರು ನಿಲ್ಲಿಸ್ಕೊಂಡು ಮಾಡೋಕ್ಕಾಗಲ್ಲ.
ಹೌದು ಹೌದು,
ಮತ್ತು ರನ್ನಿಂಗಲ್ಲಿ ಕರೆಂಟ್ ಹೋಗ್ಬಿಟ್ರೆ ಎಲ್ಲ ಜಾಮ್ ಆಗಿಬಿಡ್ತದೆ, ಆ ಮೇನ್ ಪವರ್ ವೇಸ್ಟ್ ಆಗ್ತದೆ.
ಮ್ಯಾನ್ ಪವರು ವೇಸ್ಟ್ ಆಗುತ್ತೆ.
ಮತ್ತು ನಮಗೆಲ್ಲ ಮತ್ತೆ ಎಲ್ಲ ಓಪನ್ ಮಾಡಬೇಕು. ಹಾಗೆ ಡೀಸೆಲ್ ಇಂಜಿನ್ ಆದರೆ ನಾವು ಯಾವ ಟೈಮಿಗೆ ಬೇಕೋ ಅವಾಗ ಆನ್ ಮಾಡ್ಕೋಬೋದು, ಯಾವಾಗ ಬೇಡ ಅಂತ ಹೇಳಿದ್ರೆ ಆಫ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹಾಂ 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 ಈಗಿನ ನವೀನ ಪದ್ಧತಿದು ವಾಟ್ರು ಕಡಿಮೆ ಆಗುತ್ತಾ ಹೇಗಾಗುತ್ತೆ?
ಈಕೋ ಫ್ರೆಂಡ್ಲಿ ಪಲ್ಪರ್ ಇದೆ, ಅದು ನಮ್ಗೆ ಏನಂತ ಹೇಳಿದರೆ ನಮ್ಗೆ ಅಷ್ಟು ನೀರು ಯೂಸ್ ಆಗಲ್ಲ, ನಮ್ಗೆ ಕಮ್ಮಿ ನೀರಿದ್ರೆ ಸಾಕಾಗ್ತದೆ.
ಯೂಸ್ ಆಗಲ್ಲ. ಹಾಂ, ಈಕೋ ಸಾಕಾಗುತ್ತೆ,
ಮತ್ತು ನಮ್ಗೆ ಪರಿಸರಕ್ಕೆ ಏನು ಹಾಳಾಗಲ್ಲ ಅದರಿಂದ, ಹಾಂ ಪರಿಸರಕ್ಕೆ ಹಾಳಾಗಲ್ಲ.
ಪರಿಸರಕ್ಕೇನು ಹಾಳಾಗಲ್ಲ. ನೀವು ಗುಡ್
ಸಣ್ಣ ಗುಂಡಿ ಮಾಡಿಕೊಂಡು ಅದರಲ್ಲಿ ನಾವು ವೇಸ್ಟ್ ವಾಟರ್ ನಿಲ್ಲಿಸ್ಕೊಂಡ್ರೆ ಅದಕ್ಕೆ ಹೀಟ್ ಹೋಗ್ಬಿಡುತ್ತೆ. ಬರೋ ವರ್ಷಕ್ಕೆ ನಮ್ಗೆ ಅದರಲ್ಲಿ ಗೊಬ್ಬರನೂ ಸಿಕ್ಬಿಡ್ತದೆ. ಅದನ್ನು ಅದ್ರ ಅದರಿಂದ ಗೊಬ್ಬರನೂ ಪುನಃ ಸಿಗ್ತದೆ, ಏನಾಗಲ್ಲ.
ಗೊಬ್ಬರನೂ ಸಿಗುತ್ತೆ ಪುನಃ. ಹಾಂ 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 ಹಸ್ಕಲ್ದೇ ಅದರಲ್ಲೂ ಗೊಬ್ಬರ ಸಿಗುತ್ತೆ,
ಅದರಲ್ಲಿ ಸಿಗ್ತದೆ. ನಾವು ವಾಷಿಂಗ್ ಯೂನಿಟ್ಲಿಂದ ಹೋಗೋದ್ರಿಂದ ಗೊಬ್ಬರ ಸಿಗ್ತದೆ ಅದರಲ್ಲಿ.
ಗೊಬ್ಬರ ಸಿಗುತ್ತೆ ಗೊಬ್ಬರ ಸಿಗುತ್ತೆ.
ಹಾಂ,
ಇದು ಎಷ್ಟು ಲಾಭ ಆಗುತ್ತೆ ಅಂದಾಜು ರೈ ನಮ್ಮ ರೈತರಿಗೆ ಹೇಳ್ಬೋದಾ?
ಈಗ ನಮಗೂ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಲಾಭ ಸಿಗ್ತದೆ ಚೆರಿಗೆ ಪಲ್ಪರ್ ಮಾಡೋ ಯೂನಿಟ್ಗೆ.
ಹೇಗೆ ಹೇಗೆ?
ಈಗ ನಮ್ಗೆ ಏನಂತ ಹೇಳಿದರೆ ಈಗ ಹಸ್ಕು ಒಂದು ಸೈಡ್ ಸಿಗ್ತದೆ, ಇನ್ನೊಂದು ನಮ್ಗೆ ಡ್ರೈಯಿಂಗ್ ಆಡದಲ್ಲೇ ಲೇಬರ್ ಕಾಸ್ಟ್ ಕಮ್ಮಿ ಆಗ್ತದೆ.
ಹೌದು, ಹಾಂ
ಡ್ರೈಯಿಂಗ್ ಎಂಟು ದಿವಸ ಚೆರಿ ಮಾಡೋದಕ್ಕಿಂತ ಈಗ ನಾಲ್ಕು ದಿವಸದಲ್ಲಿ ಪ ಪಾರ್ಸ್ಮೆಂಟ್ ನಾಲ್ಕರಿಂದ ಐದು ದಿವಸ ಒಳಗೆ ನಮ್ಗೆ ಪಾರ್ಸ್ಮೆಂಟ್ ಸಾಕಾಗ್ತದೆ.
ಸಾಕಾಗುತ್ತೆ. ಮತ್ತು
ಮತ್ತು ಬ್ಯಾಗ್ಸ್ ಕಮ್ಮಿ ಆಗ್ತದೆ,
ಹಾಂ ಬ್ಯಾಗ್ಸಲ್ಲಿ ಇಪ್ಪತ್ತು ಬೇಕಾಗುತ್ತೆ, ಇಲ್ಲಿ ಹತ್ತು ಸಾಕಾಗುತ್ತೆ.
ಹತ್ತು ಹತ್ತು ಸಾಕಾಗ್ತದೆ. ಮತ್ತು ನಮ್ಗೆ ಲೇಬರ್ ಕಮ್ಮಿ ಆಗ್ತದೆ, ಡೈಲಿ ಬಿಡಿಸೋದು ರಾಶಿ ಮಾಡೋದು ಎಲ್ಲ ಕಮ್ಮಿ ಆಗೋ ಟೈಮಲ್ಲಿ ನಮ್ಗೆ ಫ್ಯೂಚರ್ಲಿ ಎಲ್ಲ ಜಾಗ ಜಾಗ ಕಡಿಮೆ ಆಗ್ತದೆ.
ಹಾಂ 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 ಜಾಗನೂ ಕಡಿಮೆ ಆಗುತ್ತೆ.
ಇಪ್ಪತ್ತು ಸಾವಿರ ಕೆ ಜಿ ಹಾಕೋ ಜಾಗದಲ್ಲಿ ಬೈ ನಲ್ವತ್ತು ಸಾವಿರ ಕೆ ಜಿ ಪಾರ್ಚ್ಮೆಂಟ್ ಹಾಕ್ಬೋದು, ಆ ಥರ ಹಾಕ್ಬೋದು ಹಾಕ್ಬೋದು.
ಹಾಕ್ಬೋದು ಹಾಕ್ಬೋದು ಹಾಂ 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 ಮತ್ತು ಅದು ಗೋಡನ್ನು ಕಡಿಮೆನಾಗುತ್ತೆ.
ನಮ್ಗೆ ಗುಡೌನ್ ಕಡಿಮೆ ಆಗ್ತದೆ, ರೇಟ್ ವೈಸ್ ಜಾಸ್ತಿ ಸಿಗ್ತದೆ.
ರೇಟ್ ಎಷ್ಟು ಲಾಭ ಆಗುತ್ತೆ?
ಈಗ ನಮಗೊಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಪರ್ ಕೆ ಜಿ ಡಿಫ್ರೆಂಟ್ ಆಗ್ತದೆ.
ಹದಿನೈದರಿಂದ ಇಪ್ಪತ್ತು ಕೆ ಜಿ ರೂಪಾಯಿ ಪರ್ ಕೆ ಜಿ.
ಇಪ್ಪತ್ತು ರೂಪಾಯಿ ಪರ್ ಕೆ ಜಿ ಹಣ್ಣಕ್ಕೆ ಡಿಫ್ರೆಂಟ್ ಆಗ್ತದೆ.
ಹಾಂ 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 ಹಾಂ
ಮಿನಿಮಮ್ ನಮ್ಗೆ ಹತ್ತು ರೂಪಾಯಿ ಸಿಕ್ಕೇ ಸಿಗ್ತದೆ, ಏನು ರೇಟ್ ಡಿಫ್ರೆಂಟ್ ಇದ್ರೂ.
ಹಾಂ ಹೌದು.
ಆಮೇಲೆ ಹಸ್ಕು ಮತ್ತು ನಮ್ಗೆ ಲೇಬರ್ ಕಾಸ್ಟು ಮತ್ತು ಬ್ಯಾಗ್ದು ಕಾಸ್ಟೆಲ್ಲ ಕಂಪೇರ್ ಮಾಡೋ ಟೈಮಲ್ಲಿ ಅದರಿಂದ ಇಪ್ಪತ್ತು ರೂಪಾಯಿ ನಮ್ಗೆ ಸಿಕ್ಕೇ ಸಿಗ್ತದೆ.
ಹಾಂ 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 ಹಾಂ
ಅದರಿಂದ ನಮ್ಗೆ ಅದು ಪಲ್ಪರ್ ಯೂನಿಟ್ ಹಾಕೋದ್ರಿಂದ ನಮ್ಗೆ ಫ್ಯೂಚರ್ಲಿ ನಮ್ಗೆ ಒಳ್ಳೆಯದೇ ಆಗ್ತದೆ.
ಹೌದು.
ಅದರಿಂದ ಸಣ್ಣ ಯೂನಿಟ್ನವರು ಹಾಕ್ಬೋದು ಹಾಕ್ಬೋದು ಹ್ಞೂ ದೊಡ್ಡ ಎಸ್ಟೇಟ್ನವರು ಹಾಕ್ಬೇಕಂತಿಲ್ಲ.
ಹಾಂ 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 ಈಗ ಸಾಮಾನ್ಯ ಜನನೂ ಹಾಕ್ಬೋದು ಹಾಕಿದ್ರೆ ಹಾಕಿದ್ರೆ ಇದು ಕ್ವಾಲಿಟಿ ಚೆರಿಕ್ಕಿಂತ ಇದರಲ್ಲಿ ಕ್ವಾಲಿಟಿ ತೊಗೊಬೋದಾ?
ಇದರಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರ್ತದೆ. ಇದರಲ್ಲಿ ಬೂಸ್ ಬರಲ್ಲ ಮತ್ತು ನಮ್ಗೆ ಫಂಗಸ್ ಬರಲ್ಲ.
ಅಂದರೆ ಬೂಸ್ ಬರೋದಿಲ್ಲ, ಒಂದು ಫಂಗಸ್ ಬರಲ್ಲ.
ಇದರಲ್ಲಿ ನಮಗೆ size A grade double A grade ಸಿಗ್ತದೆ, ಪ್ರೀಮಿಯಂ ರೇಟು ಸಿಗ್ತದೆ ಸಿಗ್ತದೆ ಹಂಗಾಗಿ ನಮ್ಗೆ ಅಣ್ಣ ಅಣ್ಣ ಇಲ್ಲಿಂದ ಸಿಗ್ತದೆ, ಅಲ್ಲಿಂದ ನಮ್ಗೆ ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ ಸಿಗುತ್ತೆ. ಹಣ್ಣಾಗಿದೆ ಕುಯ್ತೀವಿ, ಅದರಿಂದ ನಮಗೆ ಲಾಭ ಆಗುತ್ತೆ. ಕಪ್ಪು ಟೇಸ್ಟು ಸಿಗುತ್ತೆ,
ನಮಗೆ ಕಪ್ ಟೇಸ್ಟ್ ಚೆನ್ನಾಗಿರ್ತದೆ ಮತ್ತು ನಮಗೆ ಮ ಗ್ರೀನ್ ಬಂದ್ರೂ ವೇಸ್ಟ್ ಆಗಲ್ಲ. ಅದು ನಾವು ಚೆರಿ ಕಾಫಿ ಮಾಡ್ಕೋಬೋದು. ನಮ್ಗೆ ಅದರಲ್ಲಿ ನಮಗೆ ವೇಸ್ಟೇಜ್ ಏನಾಗೋದಿಲ್ಲ.
ವೇಸ್ಟ್ ಏನಾಗೋದಿಲ್ಲ.
ಲೈಟ್ಸ್ ಬರೋದು ಚೆರಿ ಬರೋದೆಲ್ಲ ನಮ್ಗೆ ಚೆರಿ ಕಾಫಿಗೆ ಮಾಡೋಕ್ಕಾಗ್ತದೆ.
ಹಾಂ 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 ಹಾಂ
ಇದು ಪಾರ್ಸ್ಮೆಂಟ್ಲಿಂದ ನಮ್ಗೆ ಒಳ್ಳೆ ಬೆನಿಫಿಟ್ ಆಗ್ತದೆ. ಅದರಿಂದ
ಹಾಂ ಇದು ನೀವು ಇದ್ರ ಜೊತೆಗೆ ಡ್ರೈಯರ್ ಇಟ್ಕೊಂಡಿದ್ದೀರಾ?
ಡ್ರೈಯರ್ ಇಟ್ಕೊಂಡಿದ್ದೀವಿ ನಮ್ಗೆ, ಯಾಕಂದರೆ ಈಗ ಕ್ಲೈಮೇಟ್ ಕರೆಕ್ಟ್ ಸಿಗ್ತಾ ಇಲ್ಲಲ್ಲ, ಹಂಗಾಗಿ ನಮ್ಗೆ ಯಾವಾಗ ಮಳೆ ಬರ್ತದೆ ಅಂತ ಹೇಳೋಕ್ಕಾಗಲ್ಲ.
ಡ್ರೈಯರ್ ಇಟ್ಕೊಂಡಿದ್ದೀರಾ? ಹೌದು ಹೌದು. ಹಾಂ ಹಾಂ
ಹಂಗಾಗಿ ಡ್ರೈಯರ್ ಯೂನಿಟ್ ಇಟ್ಕೊಂಡಿದ್ದೀವಿ ನಾವು.
ಹಾಂ ಸ್ವಲ್ಪ ನೋಡ್ಬೋದಾ?
ಹಾಂ, ನೋಡೋಣ ಬನ್ನಿ.
ನೋಡಿ ನೋಡೋಣ. ಹಾಂ, ಇದು ಡ್ರೈಯರು.
ಹಾಂ, ಇದು ಡ್ರೈಯರು. ಇದು ನಾವು ಕಾಫಿ ತಗೊಂಬಂದು ಇಲ್ಲಿ ಹಾಕ್ತೀವಿ.
ಹಾಂ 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 ಹೌದು.
ಇದರಿಂದ ನಾವು ಎಲಿವೇಟ್ರಲ್ಲಿ ಡ್ರಮ್ಮಿಗೆ ಫುಲ್ ಹಾಕೋಗ್ತದೆ. ಇಲ್ಲಿ ಇಲ್ಲಿ ಎಲಿವೇಟ್ರ್ ಎಲಿವೇಟ್ರ್ ಇದು ಎಲಿವೇಟ್ರಲ್ಲಿ ಮೇಲೆ ಫುಲ್ ಆಗ್ತದೆ.
ಹಾಂ, ಇದರಿಂದ ಮೇಲೆ ಹೋಗುತ್ತೆ. ಹೌದು ಹೌದು.
ಇಲ್ಲಿ ಡ್ರೈಯರ್ ಡ್ರಮ್ಮಕ್ಕೆ ಆಟೋಮೆಟಿಕ್ ಮೆನ್ಯುವಲ್ ಎಲ್ಲ ಮಿಷಿನರೀಸ್ಲಿ ಫುಲ್ ಆಗ್ತದೆ.
ಹಾಂ
ಮೆನ್ಯುವಲ್ ಹಾಕಿದ್ರೆ ನಮ್ಗೆ ಕಾಸ್ಟ್ಲಿ ಆಗ್ತದೆ.
ಹಾಂ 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 ಹೌದು ಹೌದು ಹೌದು.
ಹಾಂ, ಇದರಲ್ಲಿ ಮೆನ್ಯುವಲ್ ಫುಲ್ ಆದ ಫುಲ್ ಆಟೋಮೆಟಿಕ್ ನಾವು ಕ್ಲೋಸ್ ಮಾಡಿಬಿಟ್ಟು ಇದು ರೊಟೇಷನ್ ಹಾಕ್ತೀವಿ.
ಹಾಂ
ಈಗ ಫೈರ್ ವುಡ್ ಈ ಸೈಡ್ ಹಾಕ್ತೀವಿ. ಫೈರ್ ವುಡ್ ಫೈರ್ ವುಡ್ ಇದರಲ್ಲಿ ಇರೋದು ಡ್ರೈಯರ್. ಫೈರ್ ವುಡ್ ಹಾಕ್ಬಿಟ್ಟು ಇದರಲ್ಲಿ ನಾವು ಬ್ಲೋಯರ್ ಉಂಟು ಈ ಕಡೆ ಸೈಡು, ಇದು ಇಲ್ಲಿ ಫೈರ್ ವುಡ್ ಹಾಕ್ತೀವಿ.
ಹಾಂ ಹಾಂ ಹೌದು.
ಇದು ಹಾಕ್ಬಿಟ್ಟು ಇಲ್ಲಿಂದ ಬ್ಲೋಯರ್ಲಿ ಹೀಟು ಗಾಳಿ ಮಾತ್ರ ಇದರಲ್ಲಿ ಹೋಗ್ತದೆ.
ಹಾಂ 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 ಗಾಳಿ ಮಾತ್ರ ಹೋಗುತ್ತೆ.
ಗಾಳಿ ಮಾತ್ರ ಹೋಗ್ತದೆ, ಹೊಗೆ ಏನು ಹೋಗಲ್ಲ ಮತ್ತು ನಮ್ಗೆ ಹೀಟ್ ಏನು ಬರಲ್ಲ ಅದರಲ್ಲಿ.
ಹಾಂ, ಇದು ನಿಧಾನ ಟರ್ನ್ ಆಗುತ್ತೆ.
ಆಟೋಮೆಟಿಕ್ ಹೀಟದ ಗಾಳಿ ಮಾತ್ರ ಹೋಗ್ತದೆ. ನಿಧಾನ ಟರ್ನ್ ಆಗ್ತದೆ, ಹಾಂ, ಸ್ಲೋ ಟರ್ನ್ ಆಗ್ತಾ ಇರ್ತದೆ.
ಹಾಂ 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 ಎಷ್ಟು ಗಂಟೆ ಒಣಗಿಸ್ತೀರಿ ನೀವು ಇದರಲ್ಲಿ?
ಇದರಲ್ಲಿ ನಮ್ಗೆ ಸಾಧಾರಣ ಒಂದು ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ಗಂಟೆ ಬೇಕಾಗ್ತದೆ. ಒಂದು ದಿವಸ ಎರಡು ದಿವಸ ಡ್ರೈಯಿಂಗ್ ಮಾಡಕ್ಕೆ ಹಾಕಿದ ಕಾಫಿ.
ಹಾಂ ಹಾಂ ಡೈರೆಕ್ಟ್ ಹಾಕ್ಲಿಕ್ಕೆ ಬರಲ್ಲ.
ಡೈರೆಕ್ಟ್ ನಾವು ಕಾಫಿನ ಡೈರೆಕ್ಟ್ ಹಾಕ್ಲಿಕ್ಕೆ ಬರಲ್ಲ. ಚೆರಿ ಕಾಫಿನೂ ಒಣಸ್ಬೋದು, ಪಾರ್ಚ್ಮೆಂಟ್ ಒಣಸ್ಬೋದು. ಎರಡು ಒಣಸಿದ್ರೂ ನಮ್ಗೆ ಡೈರೆಕ್ಟ್ ಹಸಿ ಆಗಲ್ಲ.
ಡ್ರೈಯರ್ ಡೈರೆಕ್ಟ್ ಹಾಕಿದರೆ ಏನಾಗ್ತದೆ? ಕಲರ್ ಚೇಂಜ್ ಆಗುತ್ತಾ?
ಕಲರ್ ಚೇಂಜ್ ಅದಲ್ಲ, ಅದು ಬೆಂದಿದಂಗೆ ಆಗ್ಬಿಡ್ತದೆ. ವಾಟರ್ ಕಂಟೆಂಟ್ ಜಾಸ್ತಿ ಆಗ್ಬಿಡ್ತದೆ.
ಬೆಂದಂಗೆ ಆಗಿಬಿಡುತ್ತೆ. ಹಾಂ, ಕ್ವಾಲಿಟಿ ಇರೋದಿಲ್ಲ.
ಹಾಂ, ಒಣಗಿರೋದಲ್ಲ, ಒಳಗೆ ನೀರು ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬೆಂದಂಗೆ ಆಗ್ಬಿಡ್ತದೆ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಕಪ್ ಟೆಸ್ಟ್ ಬರೋದಿಲ್ಲ ನಿಮಗೆ.
ಹಂಗಾಗಿ ಕಪ್ ಟೇಸ್ಟ್ ಬರಲ್ಲ, ಬೇಯಿಸಿದಂಗೆ ಆಗ್ಬಿಡ್ತದೆ, ಸುಟ್ಟೋಯ್ದಂಗೆ ಆಗ್ಬಿಡ್ತದೆ.
ಬೇಯಿಸಿದಂಗೆ ಕಪ್ ಟೆಸ್ಟ್ ಆಗಿಬಿಡುತ್ತೆ ಆಗಿಬಿಡುತ್ತೆ.
ಹಂಗೆ ಹಂಗೆ ಒಂದು ದಿವಸ ಎರಡು ದಿವಸ ನಾವು ಡ್ರೈಯಿಂಗ್ ಮಾಡಕ್ಕೆ ಹಾಕಿ ಆಮೇಲೆ ಹಾಕ್ಬೇಕು. ಆವಾಗ ನಿಧಾನ ನಾವು ಜಾಸ್ತಿ ಟೆಂಪ್ರೇಚರ್ ಜಾಸ್ತಿ ಇಲ್ಲ, ಟೆಂಪ್ರೇಚರ್ ಮೀಟ್ರ್ ಇಲ್ಲಿದೆ.
ಹಾಂ
ಇದರಲ್ಲಿ ನಾವು ಅದು ಸಿಕ್ಸ್ಟಿಲಿಂದ ಏಯ್ಟಿ ಮ್ಯಾಕ್ಸಿಮಮ್ ಇಟ್ಕೊಂಡು ನಿಧಾನ ಅಲ್ಲಿ ಸನ್ಲೈಟ್ಲಿ ಏನು ಡ್ರೈ ಆಗ್ತದೆ ಅದೇ ಟೈಮು ಇಲ್ಲಿ ಡ್ರೈ ಆಗ್ತದೆ.
ಹಾಂ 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 ಹಾಂ
ಅಲ್ಲಿ ಒಂದು ವಾರ ಡ್ರೈ ಆಗಿದ್ರೆ ಇಲ್ಲಿ ಒಂದು ದಿವಸ ಒಂದು ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆ ಕಂಟಿನ್ಯೂ ರನ್ ಆದರೆ ಆಟೋಮೆಟಿಕ್ ಡ್ರೈ ಆಗಿಬಿಡ್ತದೆ.
ಖಂಡಿತ ಆಗಾಗುತ್ತೆ.
ಆವಾಗ ನಮ್ಗೆ ಬೇರೆ ಕಡೆ ಡ್ರೈಯಿಂಗ್ ಆಡ್ ಮಾಡೋದು, ಗಿಡ ತೆಗೆದು ಡ್ರೈಯಿಂಗ್ ಆಡ್ ಮಾಡಿ ಲೇಬರ್ಗೆ ಅಲ್ಲಿ ಬಿಡೋದಕ್ಕಿಂತ ನನಗೆ ಡ್ರೈಯರ್ಲಿ ಸೇಫ್ ಆಗ್ತದೆ.
ಬೇಗನೆ ಆಗ್ಬಿಡ್ತದೆ.
ಸೇಫ್ ಆಗುತ್ತೆ.
ಮತ್ತು ಮಳೆ ಟೈಮಲ್ಲಿ ನನಗೆ ಡ್ರೈಯರ್ ಧೈರ್ಯದಲ್ಲಿ ನಾವು ಹಣ್ಣು ಕೊಯ್ಬೋದು.
ಈ ಮಳೆ ಇದ್ದರೂ ನೀವು ಧೈರ್ಯ ಮಾಡಿ ಕೊಯ್ಬೋದು.
ಆ ಹಣ್ಣು ಕೊಯ್ದು ನಾವು ಏನು ನಿಲ್ಲಿಸ್ಬೇಕು ಅಂತಿಲ್ಲ, ಆಟೋಮೆಟಿಕ್ ಕೊಯ್ದು ನಾವು ತಗೊಂಬಂದು ಒಣಸ್ಕೋಬೋದು.
ಬೂಸ್ ಬಂತು, ಕಪ್ಪಾಯಿತು, ಕ್ವಾಲಿಟಿ ಹಾಳಾಯಿತು, ಫಂಗಸ್ ಬಂತು.
ಯಾವ ಥರ ಅದೆಲ್ಲ ಏನು ಏನಾಗಲ್ಲ ಏನಾಗಲ್ಲ. ಈಗ ನಮ್ಮ ಡ್ರೈ ಸನ್ಲೈಟ್ಲಿ ಏನು ಡ್ರೈ ಆಗ್ತದೆ ಅಷ್ಟೇ ಸೇಮ್ ಇದರಲ್ಲಿ ಡ್ರೈಯರ್ಲಿ ಬರ್ತದೆ, ಏನು ಟೇಸ್ಟ್ ಡಿಫ್ರೆಂಟ್ ಬರಲ್ಲ.
ಹಾಂ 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 ಇದು ವಾಪಸ್ಸು ಹೇಗೆ ತೆಗಿತೀರಾ? ಆಟೋಮೆಟಿಕ್ ಇದು ಮಾಡ್ತೀರಾ?
ಈಗ ಆಟೋಮೆಟಿಕ್ ಇದರಲ್ಲಿ ನಾವು ಇದರಲ್ಲಿ ಲಿಫ್ಟ್ ಮಾಡಿಬಿಡ್ತೀವಿ, ಇಲ್ಲಿ ತಗೊಂಬಂದು ಇಕ್ಕಲ್ಲ ಅದೇ ಎಲಿವೇಟರ್ ಬಾಕ್ಸ್ ತಗೊಂಡು ಈ ಮೂಟೆ ಮಾಡೋಕೆ ಅಲ್ಲಿ ಕೊಟ್ಬಿಡ್ತದೆ ಅದೇ ಪೈಪಲ್ಲಿ.
ಹಾಂ ಹಾಂ ಅದೇ ಪೈಪಲ್ಲೇ ಕೊಡುತ್ತೆ.
ಹಂಗಾಗಿ ನಾವು ಮೆನ್ಯುವಲ್ ಏನು ಬೇಕಂತಿಲ್ಲ.
ಹಾಂ, ಇದರಲ್ಲಿ ಎರಡು. ಹಾಂ
ಆ ಎಲಿವೇಟ್ರಲ್ಲಿ ಎರಡು ಸೈಡ್ ಪೈಪ್ ಇದೆ, ಆ ಕಡೆ ಸೈಡ್ ಆ ಪೈಪ್ ಉಂಟು, ಆ ಪೈಪಲ್ಲಿ ಬಂದುಬಿಡ್ತದೆ.
ಹಾಂ
ಇಲ್ಲಿ ಮೂಟೆ ಹಿಡಿದ್ರೆ ಆಯಿತು, ಅಲ್ಲಿ ಇಲ್ಲಿ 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 ಹಿಡಿದ್ರೆ ಆಯಿತು.
ಹಾಂ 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 ಇಲ್ಲಿ ಹಿಡಿದ್ರೆ ಆಯಿತು.
ಇದರಲ್ಲಿ ಬ್ಯಾಗ್ ಇಟ್ಬಿಟ್ರೆ ಇಲ್ಲಿ ಡೈರೆಕ್ಟ್ ಅಲ್ಲಿಂದ ಎಲಿವೇಟ್ರಲ್ಲಿ ತಗೊಂಬಂದು ಇಲ್ಲಿ ಆಗ್ಬಿಡ್ತದೆ.
ನೀವು ಸ್ಕೇ ನೀವು ಸ್ಕೇಲ್ ಇಟ್ಟು ಎಷ್ಟು ಬೇಕಾದ್ರೆ ಸ್ಕೇಲಲ್ಲೂ ಇದು ವೆಯ್ಟಿಂಗ್ ಮಾಡಿ ತಗೊಂಡು ಇಟ್ಕೊಳ್ತೀರಿ.
ಇಲ್ಲಿಂದ ನಾವು ತಗೊಂಡೆ ಸ್ಟೋರ್ ರೂಮ್ಗೆ ಹಾಕ್ಬಿಡ್ತೀವಿ, ವೇ ಮಾಡ್ಕೊಂಡು ನಾವು ತಗೊಂಡೇ ಇಟ್ಕೊಳ್ತೀವಿ ಇದನ್ನು ಅಲ್ಲಿ.
ಹಾಗೆ ಹಾಗೆ.
ಹಂಗಾಗಿ ನಮಗೆ ಲೇಬರ್ ಪ್ರಾಬ್ಲಮ್ ಫ್ಯೂಚರ್ಲಿ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ಇದು ಆ್ಯಕ್ಚುಲಿ ಇದು ಒಂದು ಐದು ಸಾವಿರ ಕೆ ಜಿ ಇದು.
ಇದು ಎಷ್ಟು ದೊಡ್ಡ ಯೂನಿಟ್ ಇದು ಡ್ರೈಯರು? ಐದು ಸಾವಿರ ಕೆ ಜಿ ಇದೆ.
ಇದರಲ್ಲಿ ಸಣ್ಣ ಯೂನಿಟ್ ಸಿಗ್ತದೆ, ಒಂದು ಸಾವಿರ ಒಂದು ಸಾವಿರ ಕೆ ಜಿದು ಸಿಗ್ತದೆ, ಮತ್ತು ಎರಡೂವರೆ ಸಾವಿರ ಕೆ ಜಿ ಸಿಗ್ತದೆ.
ಸಣ್ಣ ಯೂನಿಟ್. ಹಾಂ,
ಅವ್ರವ್ರಿಗೆ ಎಷ್ಟೆಷ್ಟು ಬೇಕಾಗ್ತದೆ ಅಷ್ಟು ಹಾಕೋಬೋದು.
ಏನು ಕಾಸ್ಟ್ ಬರುತ್ತೆ ಅದು?
ಇದೀಗ ನಮ್ಗೆ ಐದು ಸಾವಿರ ಯೂನಿಟ್ ಆದರೆ ಐದು ಸಾವಿರ ಕೆ ಜಿ ಜಾಸ್ತಿ ಬರ್ತದೆ, ಸಣ್ಣ ಯೂನಿಟ್ ಆದರೆ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿಗೆ ಸಿಗ್ತದೆ.
ಹಾಂ,
ಹಾಂ, ಒಂದು ಸಾವಿರ ಕೆ ಜಿ ಎಲ್ಲ ಡ್ರೈ ಮಾಡೋಕ್ಕೆ ಯೂನಿಟ್ ಮಾಡ್ಬೋದು.
ಸಿಗುತ್ತೆ ಸಿಗುತ್ತೆ. ಹಾಂ ಹಾಂ ಇದೆಲ್ಲ ಪೂರ ಯೂನಿಟ್ ಮಾಡ್ಬೋದು, ಮೂರು ಮೂರು ನಾಲ್ಕು ಲಕ್ಷಕ್ಕೆ ಮಾಡ್ಬೋದು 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 ಮಾಡ್ಬೋದು.
ಹಾಂ, ಮೂರು ನಾಲ್ಕು ಲಕ್ಷ ರೂಪಾಯಿ ಮಾಡ್ಬೋದು. ಹಾಂ, ಮಾಡ್ಬೋದು. ಅದು ದೊಡ್ಡದು ಕಾಫಿ ಬೇಕಂತ ಹೇಳಿದ್ರೆ ಮಾತ್ರ ನಮ್ಗೆ ಅಷ್ಟು ರಿಕ್ವೈರ್ಮೆಂಟ್ ಇಲ್ಲ. ಈ ಥರ ಕ್ಲೈಮೇಟ್ ಪ್ರಾಬ್ಲಮ್ ಇರೋ ಟೈಮಲ್ಲಿ ಮತ್ತು ಒಂದು ಅರ್ಜೆಂಟಿಗೆ ನಮ್ಗೆ ಅಲ್ಲಿ ಹಣ್ಣು ಕಾಯಿ ನಿಲ್ಸೋಕ್ಕಾಗಲ್ಲ ಟೈಮಲ್ಲಿ ಹಾಕೊಂಡ್ರೆ ಸಾಕಂತ ಹೇಳಿದ್ರೆ ಒಂದು ಸಾವಿರ ಹಾಂ ಒಂದು ಸಾವಿರ ಅರ್ಬಿಕಾ ಜಾಸ್ತಿ ಇದ್ದರೆ ಯೂಸ್ ಮಾಡ್ಕೋಬೋದು.
ಜಾಸ್ತಿ ಅರೇಬಿಕಾ ಇದ್ದರೆ
ಒಂದು ಸಾವಿರ ಕೆ ಜಿ ಕೆಪಾಸಿಟಿ ಹಾಕೊಂಡ್ರೂ ಸಾಕಾಗ್ತದೆ. ದಿವಸ ರೊಟೇಷನ್ ಆಗಿ ಒಳಗೆ ಹೋಗ್ತಾ ಇರ್ತದೆ, ಪ್ರಾಬ್ಲಮ್ ಆಗಲ್ಲ ಅದು.
ಸಾಕಾಗುತ್ತೆ. ಹಾಗೆ ಹಾಗೆ
ನಮ್ಗೆ ಯಾವ ಕೆಲಸ ನಿಲ್ಲಿಸ್ಬೇಕಂತಿಲ್ಲ ಕ್ಲೈಮೇಟ್ ಪ್ರಾಬ್ಲಮ್ಗಳಿಂದ ಅದು.
ಹೌದು ಹೌದು, ಹಾಗೆ ಹಾಗೆ ಹಾಗೆ. ವಂದನೆಗಳು ನಿಮಗೆ.
ಆಯ್ತು,
ಇವತ್ತು ಈ ಯಾರಿಗೆಲ್ಲ ಸಣ್ಣ ಯೂನಿಟ್ದಾರರಿಗೆ ಉಪಯೋಗ ಆಗುತ್ತೆ ಅದನ್ನು ಉಪಯೋಗ ಮಾಡ್ಕೊಬೇಕು. ಆ ರೀತಿ ನಾವು ಕೆಲಸ ಮಾಡಿದರೆ ಮಾತ್ರ ಕಾಫಿಯಲ್ಲಿ ಮಾಡಲಿಕ್ಕೆ ಬರುತ್ತೆ. ನೀವು ರೈತರಿಗೆ ಏನು ಹೇಳ್ತೀರಿ ಕೊನೆ ಮಾತು?
ಇದರಿಂದ ಎಲ್ಲರೂ ಚೆನ್ನಾಗಿ ಕಾಫಿ ಕೊಯ್ ಬೆಳಿಬೇಕು, ಚೆನ್ನಾಗಿ ಮಾ ಆಗ್ಬೇಕಂತ ಹೇಳಿ ಅಷ್ಟೇ.
ಹಾಂ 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 thanks, ವಂದನೆಗಳು.
ಹಾಂ ಹಾಂ.